ಜೀವನ ಹೇಗೆ ಎಂಜಾಯ್ ಮಾಡಬೇಕೆಂದು ಹೇಳಿಕೊಟ್ಟ ಸುಧಾಮೂರ್ತಿ. ತಮ್ಮ ಕೆಲಸದ ಮೂಲಕವೇ ಲಕ್ಷಾಂತರ ಜನರ ಮನಸ್ಸು ಗೆದ್ದಿರುವ ಸುಧಾಮೂರ್ತಿ ಜೀವನ ಎಲ್ಲರಿಗೂ ಮಾದರಿ. ಸುಧಾಮೂರ್ತಿ ಸದಾ ಜೀವನದ ಬಗ್ಗೆ ಜನರಿಗೆ ಪಾಠ ಮಾಡ್ತಾರೆ. ಈಗ ಪ್ರತಿ ಕ್ಷಣವನ್ನ ಹೇಗೆ ಎಂಜಾಯ್ ಮಾಡಬೇಕು ಎಂಬುದನ್ನ ಹೇಳಿದ್ದಾರೆ. ಸದಾ ತಮ್ಮ ಮಾತಿನ ಮೂಲಕವೇ ಜನರಿಗೆ ಸ್ಫೂರ್ತಿಯ ನೆಲೆಯಾಗಿರುವ ಸಮಾಜ ಸೇವಕಿ ಸುಧಾಮೂರ್ತಿ ಸರಳತೆ, ಅವರ ಮಾತು, ನಡವಳಿಕೆ ಪ್ರತಿಯೊಬ್ಬರನ್ನು ಕೂಡ ಆಕರ್ಷಿಸುತ್ತದೆ. ಕೋಟಿ ಹಣವಿದ್ರೂ ಸಿಂಪಲ್ ಜೀವನ ನಡೆಸುತ್ತಿರುವ ಸುಧಾ ಅಮ್ಮ ಯುವಕರಿಗೆ, ನೊಂದವರಿಗೆ ತಮ್ಮ ಮಾತಿನ ಮೂಲಕವೇ ಪಾಠ ಕಲಿಸ್ತಾರೆ. ಸುಧಾಮೂರ್ತಿಯವರ ಇನ್ನೊಂದು ವಿಡಿಯೋ ಈಗ ಸಂತೋಷದಿಂದ ಹೇಗೆ ಇರಬೇಕು ಎಂಬುದನ್ನ ಹೇಳಿದೆ. ಮನುಷ್ಯನ ಆಸೆಗೆ ಮಿತಿನೇ ಇಲ್ಲ. ಇನ್ನಷ್ಟು ಮತ್ತಷ್ಟು ಎನ್ನುವ ಜನರು ಸದಾ ಒಂದಿಲ್ಲೊಂದು ಕೊರಗು ಹೊಂದಿರ್ತಾರೆ. ಸಿಂಗಲ್ ಬೆಡ್ರೂಮ್ ಮನೆ ಇದೆ, ಡಬಲ್ ಬೆಡ್ರೂಮ್ ಮನೆ ಇಲ್ಲ, ತಿಂಗಳಿಗೆ ಲಕ್ಷ ಸಂಬಳ ಬರುವಂತ ಕೆಲಸನೂ ಇಲ್ಲ, ಅದಿಲ್ಲ ಇದಿಲ್ಲ ಎನ್ನುವಂತ ಬದುಕುವಂತ ಜನರ ಮಧ್ಯೆ ಅದು ಸಿಕ್ಕದ ಮೇಲೂ ಸಂತೋಷವಾಗಿರೋದಿಲ್ಲ. ಸುಧಾಮೂರ್ತಿ ಅವರು ಅಂತವರಿಗೆ ಕಿವಿ ಮಾತೊಂದನ್ನ ಹೇಳ್ತಾ ಇದ್ದಾರೆ. ಮನುಷ್ಯ ತಾನಿರುವ ಸ್ಥಳದಲ್ಲಿ ಹಾಗೂ ತಾನಿರುವ ಪರಿಸ್ಥಿತಿಯನ್ನು ಸಂತೋಷವನ್ನು ಕೂಡ ಕಂಡ್ಕೋಬೇಕು ಅಂತ ಸುಧಾಮೂರ್ತಿ ಅವರು ಹೇಳಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿದ ಸುಧಾಮೂರ್ತಿ ಅವರು ತಮ್ಮ ಜೀವನದ ಪ್ರತಿಯೊಂದು ಹಂತವನ್ನ ಹೇಗೆ ಸಂತೋಷದಿಂದ ಸ್ವೀಕರಿಸಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಕುಟುಂಬಕ್ಕೆ ಮಹತ್ವವನ್ನ ಕೊಡಿ. ಸುಧಾಮೂರ್ತಿ ಅವರು ಕುಟುಂಬಕ್ಕೆ ಮಹತ್ವ ನೀಡಿದ್ದಾಗಿ ಹೇಳಿದ್ದಾರೆ. ಆಗ್ಲೂ ಈಗ್ಲೂ ನಾನು ನನ್ನ ಕುಟುಂಬಕ್ಕೆ ಮಹತ್ವವನ್ನ ನೀಡ್ತಾ ಇದ್ದೀನಿ. ಮನೆ ಮಕ್ಕಳ ಜೊತೆ ನಾನು ಪಾರ್ಟ್ ಟೈಮ್ ಕೆಲಸಕ್ಕೆ ಹೋಗ್ತಿದ್ದೆ. ಆ ಸಮಯದಲ್ಲಿ ನನಗೆ ಕೆಲಸಕ್ಕೆ ಹೋಗೋದು ಬಹಳ ಅನಿವಾರ್ಯವಾಗಿತ್ತು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಲೆಕ್ಚರರ್ ಕೆಲಸ ಮಾಡ್ತಿದ್ದೆ. ನಾನು ಯಾವಾಗ್ಲೂ ಅದಕ್ಕೆ ಬೇಸರ ಪಟ್ಕೋತಿರ್ಲಿಲ್ಲ. ಮೂರ್ತಿ ಮೇಲೆ ಪ್ರೀತಿ ಆದಾಗ. ಇನ್ನು ಸುಧಾಮೂರ್ತಿ ತಮ್ಮ ಪತಿ ನಾರಾಯಣ್ ಮೂರ್ತಿ ಮೇಲೆ ಪ್ರೀತಿ ಬಗ್ಗೆ ಕೂಡ ಹೇಳಿದ್ದಾರೆ. ನಾನು ನಾರಾಯಣ್ ಮೂರ್ತಿ ಬಳಿ ಹಣ ಇದೆಯೋ ಇಲ್ವೋ ಎನ್ನುವ ಬಗ್ಗೆ ಯಾವತ್ತೂ ಯೋಚನೆ ಮಾಡಿಲ್ಲ. ಯಾವುದೇ ಸಮಯ ಬಂದರೂ ಹೆದರಬೇಡಿ ನಾರಾಯಣ್ ಮೂರ್ತಿಗೆ ಅನೇಕ ಬಾರಿ ಹೇಳ್ತಿದ್ರಂತೆ. ಒಂದು ವೇಳೆ ಬಿಸ್ನೆಸ್ನಲ್ಲಿ ಸೋಲಾದ್ರೆ ಇಬ್ರಿಗೂ ಕೂಡ ಡಿಗ್ರಿ ಇದೆ, ಅನಿವಾರ್ಯವಾದ್ರೆ ಸಂಬಳ ಬರುವಂತ ಕೆಲಸಕ್ಕೆ ಸೇರ್ಕೊಳ್ಳೋಣ. ಆ ಸಮಯದಲ್ಲಿ ಪುಣೆ ಮಾಡೆಲ್ ಕಾಲೋನಿಯಲ್ಲಿ ಡಬಲ್ ಬೆಡ್ರೂಮ್ ಮನೆ ಇತ್ತು. ಅದು ನನಗೆ ಬಂಗ್ಲೆ ಅಂತಾನೆ ಅನ್ನಿಸ್ತಿತ್ತು. ಆ ಸಮಯದಲ್ಲಿ ಮಾಡೆಲ್ ಕಾಲೋನಿಯಲ್ಲಿ ಎರಡು ಬೆಡ್ರೂಮ್ ಅಪಾರ್ಟ್ಮೆಂಟ್ ಇರುವಂತಹ ವಿಷಯ ಸಣ್ಣ ವಿಷಯನೇ ಅಲ್ಲ. ಯಾಕೆ ಟೆನ್ಷನ್ ಮಾಡ್ಕೋತೀರಾ, ಯಾವುದಕ್ಕೂ ಟೆನ್ಷನ್ ಬೇಡ ಅಂತಿದ್ರಂತೆ ಸುಧಾಮೂರ್ತಿ ಅವರು. ನಾರ್ಮಲ್ ಜೀವನ ನಡೆಸೋಣ ಎನ್ನುವ ಮೂಲಕವೇ ನಾರಾಯಣ್ ಮೂರ್ತಿಗೆ ಧೈರ್ಯ ನೀಡಿದ್ರು ಸುಧಾಮೂರ್ತಿ. ಎರಡು ಪ್ಲಸ್ ಎರಡು ಈಕ್ವಲ್ಸ್ ಟು ನಾಲ್ಕು ಆಗ್ಬೇಕಾಗಿಲ್ಲ. ಸುಧಾಮೂರ್ತಿ ಅವರ ಪ್ರಕಾರ ಜೀವನ ಎರಡಕ್ಕೆ ಎರಡು ಸೇರಿಸಿದ್ರೆ ನಾಲ್ಕಲ್ಲ, ಅದು ಐದು ಅಥವಾ ಮೂರು ಎರಡು ಆಗ್ಬೋದು. ಅದನ್ನು ನಾವು ಸ್ವೀಕರಿಸಬೇಕು ಅಷ್ಟೇ. ನಿಮ್ಗೆ ಏನ್ ಸಿಕ್ಕಿದ್ಯೋ ಅದನ್ನ ಎಂಜಾಯ್ ಮಾಡಿ, ಜೀವನದ ಪ್ರತಿ ಹಂತವನ್ನ ಎಂಜಾಯ್ ಮಾಡಿ, ಸಂತೋಷದಿಂದ ಕಳೆಯಿರಿ ಅಂತಾರೆ ಸುಧಾಮೂರ್ತಿ ಅವರು.
ನಾನು ಕಾಲೇಜ್ ಶಿಕ್ಷಕಿಯಾಗಿ ಆ ಸಮಯವನ್ನ ಬಹಳನೇ ಎಂಜಾಯ್ ಮಾಡ್ತಿದ್ದೆ. ಮನೆಯಲ್ಲಿ ತಾಯಿಯಾಗಿ, ಪತ್ನಿಯಾಗಿ ಆ ಕ್ಷಣವನ್ನ ಎಂಜಾಯ್ ಮಾಡ್ತಾ ಇದ್ದೆ. ಈಗ ಅಜ್ಜಿಯಾಗಿ ಕೂಡ ಈ ದಿನಗಳನ್ನ ಎಂಜಾಯ್ ಮಾಡ್ತಿದ್ದೀನಿ. ಯಾವುದೇ ಸಮಯ ಬಂದರೂ ನಮ್ಮ ಕೈಲಾದಷ್ಟು ಮಾಡಿ ಆ ಸಮಯವನ್ನ ಎಂಜಾಯ್ ಮಾಡಬೇಕು ಎಂಬುದು ನನ್ನ ಜೀವನದ ಪ್ರಮುಖ ಉದ್ದೇಶ ಅಂತ ಸುಧಾಮೂರ್ತಿಯವರು ಮೊನ್ನೆ ಅಷ್ಟೇ ಕೊಟ್ಟಂತಹ ಒಂದು ಇಂಟರ್ವ್ಯೂನಲ್ಲಿ ನಮ್ಮೆಲ್ಲರಿಗೂ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ಹೌದಲ್ವಾ ಫ್ರೆಂಡ್ಸ್? ನಮ್ಮ ಹತ್ರ ಕೋಟ್ಯಾನ್ ಕೋಟಿ ಹಣ ಇರಲಿ, ನಮ್ಮ ಹತ್ರನೇ ಆದರೂ ಅಷ್ಟೇ, ಬೇರೆಯವ್ರ ಹತ್ರ ಆದ್ರೂ ಹಾಗೇನೆ, ಎಷ್ಟೇ ಹಣ ಇದ್ರೂ ಕೂಡ ನಾವು ಕಳ್ಕೊಂಡಂತಹ ಸಮಯವನ್ನು ಪಡ್ಕೊಳ್ಳೋದಿಕ್ಕೆ ಆಗೋದೇ ಇಲ್ಲ. ಕ್ಷಣ ಅಷ್ಟೇ ಅಲ್ಲ, ಇವತ್ತಿನ ದಿವಸ ನಮ್ಮ ಹತ್ರ ಎಷ್ಟೇ ಹಣ ಇದ್ರೂ ಕೂಡ ಆರೋಗ್ಯ ಇಲ್ಲ ಅಂತಂದ್ರೆ ಅದು ಏನ್ ಏನ್ಕೂ ಅಲ್ವೇ ಅಲ್ಲ. ನಮ್ಮ ಹತ್ರ ಏನೇ ಹಣ ಇದ್ರೂ ಒಂದು ಕ್ಷಣವನ್ನ ವಾಪಸ್ ತಗೊಳ್ಳೋದಿಕ್ಕಾಗೋದಿಲ್ಲ, ಒಂದು ವ್ಯಕ್ತಿಯನ್ನ ಮರಳಿ ಪಡೆಯೋದಕ್ಕಾಗಲ್ಲ, ಹೋದಂಥ ಜೀವವನ್ನು ಕೂಡ ಮರ್ಕೊಳ್ಳೋದಿಕ್ಕಾಗೋದಿಲ್ಲ. ಏನೇ ಇದ್ರೂ ಇವತ್ತಿನ ದಿನ, ಇವತ್ತಿನ ಕ್ಷಣ, ಇವಾಗ ಇಷ್ಟೇ ಅಲ್ವಾ ಫ್ರೆಂಡ್ಸ್? ನಾವೆಷ್ಟೆಲ್ಲ ಜಂಜಾಟ ಬಡದಾಟ ಏನೇ ಆದರೂ ಕೂಡ ಮೊದಲು ಆರೋಗ್ಯವನ್ನ ಸುಧಾರಿಸ್ಕೋಬೇಕು, ಆರೋಗ್ಯವನ್ನ ನೋಡ್ಕೋಬೇಕು. ಆರೋಗ್ಯ ಆದಮೇಲೆ ಕೋಟಿ ಲಕ್ಷ ಇನ್ನು ಮಿಕ್ಕಿದ್ದೆಲ್ಲ ಅದಾಗೆ ಬರುತ್ತೆ ಆರೋಗ್ಯ ಇತ್ತು ಅಂತಂದ್ರೆ. ಇದಾಗಿತ್ತು ಇವತ್ತಿನ ಸುಧಾಮೂರ್ತಿ ಅಮ್ಮನವರ ಒಂದಿಷ್ಟು ಕಿವಿ ಮಾತುಗಳ ಕತೆ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.